ನನಗೆ ಅವರ ಹೇಳಿಕೆ ನಾನು ಗಮನಿಸಿದ್ದಿಲ್ಲ. ಇವತ್ತು ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ, ಎಲ್ಲವೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದೊಂದು ಗಂಭೀರ ಪ್ರಕರಣ. ಇವತ್ತೊಂದು ದಿವಸ ಇನ್ವೆಸ್ಟಿಗೇಷನ್ ನಡೆದ, ಯಾಕೆ ನಾನು ಗೃಹ ಸಚಿವನ ಕೆಲಸ ಕಾರ್ಯನಿರ್ವಹಿಸಿದ್ದೇನೆ. ಇನ್ವೆಸ್ಟಿಗೇಷನ್ ನಡೆದ ಸಂದರ್ಭದಲ್ಲಿ ನಾವು ಆ ಇನ್ವೆಸ್ಟಿಗೇಷನ್ ಮುಗಿಯುವವರೆಗೆ ನಮ್ಮ ಏನು ಕನ್ಕ್ಲೂಷನ್ಸ್ ಅದಾವೆ ಅದನ್ನು ನಾವು ಮಾಡುವಂಥ ಕೆಲಸ ಅಲ್ಲ. ಶರಣ್ ಪಟ್ಲ್ ಪಟೇಲ್ರವ್ರು ಯಾವ ರೀತಿಯಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ. ಇದು ನಾನಂತೂ ಇಷ್ಟೇ ಹೇಳ್ತೇನೆ, ಇದು ಕೃತ್ಯ, ಇದು ಉಗ್ರರ ಕೃತ್ಯನೋ ಅಥವಾ ಬೇರೆ ಏನೋ ಇದು ಏನೋ ಯಾವೆಲ್ಲ ಆ್ಯಂಗಲ್ನಲ್ಲಿ ಇವತ್ತು ದಿವಸ ನಾವು ಇದು ಮಾಡಿ ಇವತ್ತು ಅದು ಯಾರೇ ಇರಲಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಶಿಕ್ಷೆ ಆಗಬೇಕು. ಮತ್ತು ಇದರ ಮೂಲ ಇವತ್ತಿನ ದಿವಸದ ಏನು ಇದು ಇದೆ ಅದೆಲ್ಲವನ್ನು ಸಂಪೂರ್ಣವಾಗಿ ತೆಗೆಯುವಂಥ ಕೆಲಸ ಆಗಬೇಕು. ಇದು ದೇಶದ ರಕ್ಷಣೆ ಬಂದಾಗ, ಜನರ ಹಿತ ಬಂದಾಗ ಪಕ್ಷ ಗಿಕ್ಷ ಮುಖ್ಯ ಅಲ್ಲ, ರಾಷ್ಟ್ರ ಮುಖ್ಯ. ಇವತ್ತಿನ ದಿವಸ ಆ ರಾಷ್ಟ್ರದ ಹಿತಾಸಕ್ತಿಯಿಂದ ಇವತ್ತಿನ ದಿವಸ ನಾವು ಕೆಲಸವನ್ನು ಮಾಡಿ ಮಾಡಬೇಕಾಗಿದೆ. ಆ ಕೆಲಸ ಮಾಡ್ತೇವೆ.
Yes, thank you sir.
Sir, ಈಗ ರಾಜ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಈ ಥರ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ
ನೋಡಿ, ಯಾವಾಗಲೂ ಕೂಡ ಆಗಿದೆ. ರಾಷ್ಟ್ರದಲ್ಲಿ ಹಿಂದೆ ಆಗಿರಲಿಲ್ವಾ? ಪುಲ್ವಾಮಾ ಸಂದರ್ಭದಲ್ಲಿ ಆಗಲಿಲ್ವಾ? ಅವಾಗ ಐದುನೂರು K G R D X, ಒಂದು ಸ್ವಲ್ಪ ಅಷ್ಟು ಇಷ್ಟ ಅಲ್ಲ, ಐದು ನೂರು K G R D X ದೇಶದ ಒಳಗಡೆ ಬಂತು. ಅದು ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಅದು? ಹಾಗಾದ್ರೆ ನಾನು ಪ್ರಶ್ನೆ ಮಾಡಬಾರ್ದು. ಇಂಥ ಘಟನೆಗಳದ್ದು ಎಲ್ಲೇ ಕೇಂದ್ರದಾಗಲಿ ರಾಜ್ಯದಾಗಲಿ ನಾವು ರಾಜಕೀಯ ಬೆರೆಸುವಂಥ ಕೆಲಸ ಆಗಬಾರ್ದು.
Thank you sir.
ನಾವು ಬೆರೆಸಿಲ್ಲ ಅದನ್ನು.